ಪರಿಸರ ಸ್ನೇಹಿ ಗಣೇಶ ಮೂರ್ತಿ ತಯಾರಿಸ್ತಾ ಇರುವ ಕುಟುಂಬ ಕಳೆದ ಹಲವು ವರ್ಷಗಳಿಂದ ಗಣೇಶ ಮೂರ್ತಿ ತಯಾರಿಕೆ ಬಾಗಲಕೋಟೆಯ ಜಿಲ್ಲೆಯಲ್ಲಿ ಗಣೇಶ ಹಬ್ಬದ ಸಂಭ್ರಮ ಮುಗಿಲು ಮುಟ್ಟಿದೆ. ಇನ್ನು ಮಣ್ಣಿನಲ್ಲಿ ಗಣೇಶ ಮೂರ್ತಿಯನ್ನ ಈ ಕುಟುಂಬ ತಯಾರಿಸ್ತಾ ಇದೆ. ಇನ್ನು ಪೇಟ್ಕರ್ ಕುಟುಂಬದಿಂದ ನೂರಾರು ಮೂರ್ತಿ ತಯಾರಿಕೆ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳತ್ತ ಈಗ ಜನ ಮುಖ ಮಾಡಿದ್ದಾರೆ.
ರಾಜ್ಯಾದ್ಯಂತ ಗಣೇಶ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದೆ. ಬಾಗಲಕೋಟೆ ನಗರದಲ್ಲೂ ಸಹ ಇದೇನು ಹೊರತಾಗಿಲ್ಲ. ಬಾಗಲಕೋಟೆಯ ನಗರದ ಪ್ರಮುಖ ಏನು ಒಂದು ಮಾರುಕಟ್ಟೆಯಲ್ಲಿ, ಈ ಮಾರುಕಟ್ಟೆಯಲ್ಲಿ ಈಗ ಗಣೇಶನ ಹಬ್ಬದ ಮಾರಾಟ ಜೋರಾಗಿ ನಡೆಯುತ್ತಿದೆ. ನಾವು ಈ ಬಾಗಲಕೋಟೆ ಹಳೆ ನಗರದ ಈ ಬಸವೇಶ್ವರ ವೃತ್ತದಲ್ಲಿರುವಂತ ಒಂದು ಗಣೇಶ ಮೂರ್ತಿ ತಯಾರು ಮಾಡುವಂತ ಪೇಟ್ಕರ್ ಎಂಬುವರ ಕುಟುಂಬದ ಮನೆಯಲ್ಲಿ ಇದ್ವಿ. ಆ, ಇವರೆಲ್ಲ ಪ್ರತಿ ವರ್ಷ ಈ ತರ ಒಂದು ಆ, ಅಚ್ಚುಕಟ್ಟಾಗಿ ಒಂದು ಏನು ವಿನೂತನವಾದಂತ ಈ ತರ ಒಂದು ಗಣೇಶನ ಮೂರ್ತಿಯನ್ನು ತಯಾರು ಮಾಡಿ ಮಾರಾಟ ಮಾಡ್ಕೊತಿರ್ತಾರೆ. ಇಲ್ಲಿ ಮಹಿಳೆಯರು, ಮಕ್ಕಳು ಸೇರಿದಂತೆ ಕುಟುಂಬದಸ್ಥ ಎಲ್ಲರೂ ಸೇರಿಕೊಂಡು ಇವರು ಈ ತರ ಒಂದು ಗಣಪನನ್ನು ಆ, ಪ್ರತಿ ವರ್ಷ ನಿರ್ಮಾಣ ಮಾಡ್ತಾರೆ. ಆ, ಹೀಗೆ ಇವರು ತಮ್ಮ ತಮ್ಮ ಏನು ಈಗ ಕೊನೆಯದಾಗಿ ಇದಕ್ಕೆ ಇವರು ಕೊನೆಯ ಟಚ್ ಕೊಡ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಸಹ ಭಕ್ತರು ಆಗಮಿಸುತ್ತಾರೆ ಮತ್ತು ಏನು ಗಣಪವನ್ನು ಕರೆದುಕೊಂಡು ತೆಗೆದುಕೊಂಡು ಹೋಗುವಂತ ಆ, ಏನು ಒಂದು ಯುವಕ ಸಂಘ ಇರ್ಬೋದು, ಬೇರೆ ಬೇರೆ ಗ್ರಾಮಗಳಿಂದ ಬಂದಂತ ಗ್ರಾಮಸ್ಥರು ಇರ್ಬೋದು, ಹೀಗೆ ಹಲವಾರು ಜನರು ಇಲ್ಲಿ ಆಗಮಿಸಿ ಒಂದು ಗಣೇಶ ಮೂರ್ತಿಯನ್ನು ತೆಗೆದುಕೊಂಡು ಹೋಗುವಂತ ಒಂದು ಸ್ಥಳ ನಡೀತಾ ಇದೆ. ಆ, ಇಲ್ಲೇ ಈಗ ಇವರು ನಮ್ಮ ಬಾಗಲಕೋಟೆಯ ಒಂದು ಇಲ್ಲೇ ಸ್ಥಳೀಯವಾಗಿ ಮಹೇಶ್ವರಿ ಮಹೇಶ್ವರಿ ಸೇವಾ ಸಮಿತಿಯ ಒಂದು ತರುಣ ಸಂಘದವರು ಎಲ್ಲ ಬಂದಿದ್ದಾರೆ. ಇವರಿಗೆ ಗಣೇಶ ಮೂರ್ತಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆ, ಬನ್ನಿ ಈಗ ಅವರಿಂದ ನಾವು ಕೇಳೋಣ. ಆ, ನೀವು ಈಗ ಯಾವ ರೀತಿಯಿಂದ ಗಣೇಶನ ಮೂ- ಮೂರ್ತಿ ಆ, ಯಾವ ತರ ನಿಮ್ಮ ತಯಾರಿ ನಡೆದಿದೆ, ಯಾವ ತರ ಮಾಡ್ತಾ ಇದ್ದೀರಿ?
ಆ, ನಮಸ್ಕಾರ. ಆ, ಪ್ರತಿ ವರ್ಷ ನಾವು ಮಹೇಶ್ವರಿ ಸೇವಾ ಸಮಿತಿಯಿಂದ ಗಣೇಶೋತ್ಸವವನ್ನು ಆಚರಿಸ್ತೀವಿ. ಆಮೇಲೆ ಇದೇ ರವಿ ಪೇಟ್ಕರ್ ಅವ್ರ ಜಾಗದಿಂದ ನಾವು ಗಣಪತಿಯನ್ನು ತಗೋತೀವಿ. ತುಂಬಾ ಆ, ಖುಷಿಯಿಂದ ಎಲ್ಲ ನಾವು ಆಚರಿಸ್ತೀವಿ. ಎಲ್ಲ ಬಂಧುಗಳು ಎಲ್ಲರೂ ಸೇರಿ ಆ, ಎಲ್ಲ ಫೆಸ್ಟಿವಲ್ ಅನ್ನು ತುಂಬಾ ಜೋರಾಗಿ ಆಚರಿಸ್ತೀವಿ.
ಈ ಸಲ ಯಾ- ಯಾವ ತರ ಸಿದ್ಧತೆ ಮಾಡ್ಕೊಂಡಿರ ನಾ?
ಆ, ಈ ಸಲ ನಾವು ಒಂದು ಸ್ಪೆಷಲ್ ಒಂದು ಥೀಮ್ ಅನ್ನು ಇಟ್ಕೊಂಡಿದೀವಿ, ಡೆಕೋರೇಷನ್ ಅದು. ಅದ್ರ ಜೋಡಿ ಬೇರೆ ಬೇರೆ ತರ ಕಾಂಪಿಟಿಷನ್ಸ್ ಕಾಂಪಿಟಿಷನ್ ಅವೆಲ್ಲ ಇಡ್ಬೇಕಂತ ವಿಚಾರ ಮಾಡ್ತೀವಿ. ಆಪರೇಷನ್ ಸಿಂಧೂರ್ ಅಂತ ಆ, ನಮ್ದು ಇಂಡಿಯಾದ ಬಗ್ಗೆ ಅದ್ರ ಬಗ್ಗೆ ಪೂರಾ ಡೀಟೇಲ್ ಅನ್ನು ಮಾಡ್ತಾ ಇದ್ದೀವಿ.
ಅಂದ್ರೆ ಆಪರೇಷನ್ ಸಿಂಧೂರ್ ಅಂತ ಈ ಇತ್ತೀಚೆಗೆ ಆಗಿರೋ ಘಟನೆ ಬಗ್ಗೆ ಅಂದ್ರೆ ಈ- ಅದನ್ನ ಯಾವ ತರ ನೀವು ಆ, ಜನತೆಗೆ ಜಾಗೃತಿ ಮೂಡಿಸೋದಲ್ಲಾಗಿರ್ಬೋದು ಅಥವಾ ಯಾವ ತರ ಪ್ರದರ್ಶನ ಮಾಡೋದ್ರು, ಯಾವ ತರ ಅದು?
ಅದ್ರಲ್ಲಿ ನಾವು ನಮ್ಮ ಹುಡುಗರಿಗೆ ರೆಡಿ ಮಾಡಿ ತಾವು ಅದ್ರಲ್ಲಿ ಅದ ಅದ ಆದ ಘಟನೆ ಬಗ್ಗೆ ಎಲ್ಲರಿಗೆ ತಿಳಿಸ್ಬೇಕು. ನಮ್ಮ ಸೈನಿಕರು ಯಾವ ತರ ನಮ್ಮ ಇಂಡಿಯಾ ಅವ್ರ ಜೋಡಿ ಸ್ಟ್ರಗಲ್ ಮಾಡಿ ಫೈಟ್ ಮಾಡಿದಾರಂತೆ ಅದೊಂದು ಪ್ರೇರಣೆ ಮಾಡಿ ತೋರಿಸ್ತಾ ಇದ್ದೀವಿ.
ಇದು ಆ, ಏನು ಇಲ್ಲಿವರೆಗೂ ಇವರೆಲ್ಲ ತಮ್ಮ ಬ ಸಮಗ್ರವಾದ ಒಂದು ಮಾಹಿತಿ ಕೇಳಿದ್ರು. ಆ, ಯಾಕಂದ್ರೆ ಇದು ಈ ತರ ಎಲ್ಲ ಒಂದು ತಯಾರು ಮಾಡ್ಬೇಕಾದ್ರೆ ಇವರು ಆ, ಸಾಕಷ್ಟು ಆ, ಕಳೆದ ಐದು ತಿಂಗಳಿಂದ ಇವರೆಲ್ಲ ಸತತ ಪ್ರಯತ್ನ ಮಾಡಿರ್ತಾರೆ. ಮತ್ತು ಈಗಾಗಲೇ ನಾಲ್ಕುನೂರಿಂದ ಐನೂರುಗಳು ಗಣೇಶ ಮೂರ್ತಿಗಳು ಮಾಡಿದ್ದು ಸಹ ಎಲ್ಲವನ್ನು ಸಹ ಬುಕ್ ಆಗಿದ್ದವು ಅಂತ ಹೇಳ್ತಾ ಇದ್ದಾರೆ. ಆ ಇಲ್ಲಿವರೆಗೂ ಏನು ಈ ಮುಳಗಡೆ ನಗರದಲ್ಲಿ ಸಹ ಸಾಕಷ್ಟು ಬೇಡಿಕೆ ಆಗಿದೆ ಅಂತ ಮಾತ್ರ ಹೇಳ್ಬಹುದು. ಹಬ್ಬ ಮಾತ್ರ ಸಂಭ್ರಮ ಸಡಗರದಿಂದ ನಡೆಯುತ್ತಿರುವುದಕ್ಕೆ ಇದು ಸಾಕ್ಷಿಯಾಗಿದೆ. ಆನಂದ್, Ashwaveega News, Bagalkot.